يا باہر توي باہر مرش باہر بڑی ايلوڑی ايلوڑی مجھے گلاس اوکے गर्नु पर्यो जिरनको जे त त भारतको गाडी लागत प्रश्न अलगै गर्नु पर्यो सिमा दो साइड वन साइड अर्को साइड बोल बारमा नगर सभा अध्यक्ष प्रमुख உ <laughs> <laughs> మంగళమంగ మంగళ సవా మంగళమంగళ గొడవ సవా మంగళమహిమే భావయ పంజనే తరుణి సుహీసే మంగళ మంగళ గొడవ సవా ಮಂಗಲ ಮಂಗಲ ದೊಡ್ಡ ಶ್ರೀ ನಂಬಿ ಶಾಂತಿಯ ನೀಡಿ ಶುಭವನ್ನು ಕೋರಿ ಮಂಗಲ ಮಂಗಲ ದೊಡ್ಡ ಬಸವ ಮಂಗಲ ಮಂಗಲ ದೊಡ್ಡ ಬಸವ ಪ್ರಸಾದ ಮಹಿಮೆಯ ಹರಿತವರಾಗಿ ಪ್ರಜಾ ರಾಜ ಎಮ್ಮೆಯ ಸಾಯಿನೇ નમો વૈત્રવણા કુર્મે સમે કામન કામ્ર સમે કામન કામ કામાય ਭਾਈ ਸਰਵਨਾਮ ਦਾ ਗੁਰੇਰਾ ਆਇਆ ਭਾਈ ਸਰਵਨਾਮ ਆਇਆ ਮਹਾਰਾਜ ਆਇਆ ਹਨਮਾਨ ਈਸ਼ਵਰ ਨਾਮ ਰੂਪ ਆਪਿਆ ਮਿਆ ਦੇਵੀ ਸਰਮੂਲਾ ਤ੍ਰਿਉ ਸੰਭਰਾਣਾ ਪੂਜਮ ਚਲੋ ਭਗਤ ਜੁਮਰਤ ਵਰਤਾ ਪਿਤੇ ਜਗਤ ਪਿਰਵੰਦੇ ਪਾਰਤੀ ਪਿਰਵੰਦੇ ਜੈ ਮੰਗਲਮ ਜੈ ਨਮ ਪਾਰਵਤੀ ਪ੍ਰਚਾਰ ਮਹਾਦੇਵ ਸ੍ਰੀ ਜੀ ਪੂਜਾ ਚਾਰ ਮਹਾਰਾਜ ਜੈ ਸ੍ਰੀ ਗੁਰੂ ਪੂਜੇ ਸ਼ਰਮ ਮਹਾਰਾਜ ਜੈ ਮਾਤਾ ਜੀ ਨੂੰ ਤਾਂ ਕੀ ਜੈ ਸੱਚ ਸ੍ਰੀ ਮਾਤਾ ਕੀ ਜੈ ਜੈ ਮੰਗਲਮ ਜੈ ਨਮ ਪਾਰਵਤੀ ਪ੍ਰਚਾਰ ਮਹਾਦੇਵ ಒಂದು ಸಂಸ್ಥೆ ಅವತ್ತಿಗೆ ಸುಮಾರು ಹನ್ನೊಂದು ಶಾಖೆಗಳು ಅದು ವಿವಿಧ ಗ್ರಾಮಗಳಲ್ಲಿ ಅದು ನಮ್ಮ ಒಂದೊಂದು ಬೇರು ಮಟ್ಟಿ ನಾಗೂರು ಹಾಗೂ ಒಂದೊಂದು ಬಜಾರ ಶಾಖೆ ಕೂಗಲ ಸರ್ವ ಈ ಎಲ್ಲ ಶಾಖೆಗಳನ್ನು ತಂದಾಗಿರ್ಬಹುದು ಇದನ್ನು ನಗರದಲ್ಲೇ ಇತ್ತು ಬಹುತೇಕವಾಗಿ ಒಂದು ಹೊಸ ಕಳೆಯನ್ನು ಹೊಸ ತಿರುವ ಉದ್ದೇಶವನ್ನು ಇಟ್ಕೊಂಡು ಯಾಕಂದ್ರೆ ಬಹಳಷ್ಟು ಜನಕ್ಕೆ ಈ ಎಸ್ ಆರ್ ಕೆ ಸಂಬಂಧ ಪತ್ತಿನ ಸಂಘ ಅಗತ್ಯರ್ ಬಹುತೇಕ ಇದು ಗೌರಿ ಶೇಖರ ಪ್ರಾರಂಭ ಆಗಿದೆ ತದನಂತರ ಇವತ್ತು ಕಳೆದ ಮೂರು ವರ್ಷಗಳಿಂದ ಇವತ್ತೇನು ಎಸ್ ಆರ್ ಕೆ ಸೌಹಾರ್ದ ಪಟ್ಟಿನ ಸಹಕಾರಿಯಾಗಿ ಪಾರಂಪರಿ ಆಗಿದ್ದರೆ ಇವತ್ತು ಸುಮಾರು ನಾಲ್ಕು ಜಿಲ್ಲೆಗಳಲ್ಲಿ ನಮಗೆ ಈಗಾಗಲೇ ಸರ್ಕಾರ ಈ ಒಂದು ಸಂಸ್ಥೆಗಳನ್ನು ತೆಗೆಯೋದಕ್ಕೆ ಈಗಾಗಲೇ ಅನುಮತಿ ಆ ನಾಲ್ಕು ಜಿಲ್ಲೆಯಲ್ಲಿ ಇವತ್ತು ತೆಗೆದರ ಜೊತೆಗೆ ಈಗಾಗಲೇ ನಾವು ಹೊಸ ಶಾಖೆಗಳನ್ನು ಪ್ರಾರಂಭ ಮಾಡೋದಕ್ಕೆ ಈಗಾಗಲೇ ಅನುಮತಿಯನ್ನು ಪಡೆದಿದ್ದೀವಿ ಬಾದಾಮಿ ಇರ್ಬೋದು ಗುಡೆ ಗುಡಿ ಇರ್ಬೋದು ಅಮೀರ್ಗಡ ಇರ್ಬೋದು ಮತ್ತು ಖುಷಿ ಕೆಲವೇ ದಿನಗಳಲ್ಲಿ ಇಲ್ಲಿ ಕೂಡ ಬಸರಾಗಿ ಶಾಖೆಯನ್ನು ನಾವು ಪ್ರಾರಂಭಿಸ್ತೀವಿ ಅನ್ನೋ ಒಂದು ಮಾತನ್ನು ಕೂಡ ಯಾಕಂದರೆ ಕೇವಲ ನಾಲ್ಕೈದು ಕೋಟಿ ಒಂದು ಉದ್ಯೋಗ ಬಂಡಾಳವನ್ನು ಹೊಂದಿದ್ದಂಥದ್ದು ಇವತ್ತು ಸುಮಾರು ಹತ್ತೊಂಬತ್ತು ಕೋಟಿ ನಿಗದಿಗೂ ಇವತ್ತು ಈ ಸಂಸ್ಥೆ ಇವತ್ತು ಇವತ್ತು ನಾನೇ ಇದರ ಅಧ್ಯಕ್ಷರನ್ನು ವಹಿಸಬೇಕು ಇದರ ಹೆಸರಿಗೆ ಹೆಸರಿಕೆನೆ ಆಗ್ಬೇಕು ಅಂತ ಹೇಳಿ ಅವರೆಲ್ಲರ ಒಂದು ಇಚ್ಛೆಯ ಒತ್ತಾಯಿಸಿದ ಮೇಲೆ

ನಿಟ್ಟಿನಲ್ಲಿ ಸರ್ಕಾರ ನಿಮಗೆ ಇರ್ಲಿ ನಿಮ್ಮ ಸರ್ಕಾರ ನಮಗೆ ಇರ್ಲಿ ಅನ್ನೋ ರೀತಿಯಲ್ಲಿ ಇವತ್ತು ಈ ಸಂಸ್ಥೆಯನ್ನು ನಾವು ಇವತ್ತು ಉಂಟಾಕಿದ್ದೇವೆ ಬಹುತೇಕ ಈಗಾಗಲೇ ಹತ್ತೊಂಬತ್ತು ಕೋಟಿ ರೂಪಾಯಿ ಇವತ್ತೇನು ಒಂದು ದುಡಿಯೋ ಮಂಡಳ ನಮ್ಮಲ್ಲಿ

நீ சௌகரிய ಹೋದೈನ್ ಇಲ್ಲ ಇಲ್ಲ ಈ ರೀತಿ ಕೆಲವು ತೊಂದರೆಗಳನ್ನ ಕೂಡ ಶೀಘ್ರದಲ್ಲೇ ನಾವು ಇನ್ನೂ ಐದು ಬ್ರಾಂಚ್ ಗಳನ್ನ ಬೇರೆ ಬೆಲೆ ತಾಲೂಕುಗಳಲ್ಲಿ ಮುಖಾಂತರ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ಪ್ರಾರಂಭ ಮಾಡೋದಕ್ಕ ಮುಖಾಂತರ ಇವತ್ತು ಎಲ್ಲರಿಗೂ ಕೂಡ ಅನುಕೂಲ ಆಗುವ ರೀತಿಯಲ್ಲಿ ಈ ಸಂಸ್ಥೆ ಖಂಡಿತವಾಗಿ ಕೆಲಸ ಯಾಕಂದ್ರೆ ಬಹಳಷ್ಟು ಇವತ್ತು ಜನರು ವಿಶ್ವಾಸ ಮಾಡಬೇಕಾಗತ್ತೆ ಸಂಸ್ಥೆಯನ್ನು ನಡೆಸೋದ್ರ ಸರಳ ಅಲ್ಲ ಅದು ಆರ್ಥಿಕ ಸಂಸ್ಥೆ ಅಂದ್ರೆ ಆ ಒಂದು ವಿಚಾರದಲ್ಲಿ ನಾವು ನಿಮಗೆ ಗ್ಯಾರಂಟಿ ಕೊಡ್ತೇವೆ ಈ ಸಂಸ್ಥೆ ಯಾವುದೇ ಒಂದು ಕ್ಷಮಣಿ ನೀಡಲಿ ನಿಮಗೆ ಏನೇ ವ್ಯವಹಾರ ಮಾಡಲಿಕ್ಕೆ ನಾವು ಪದರಾಗಿರ್ತೀವಿ ಅನ್ನೋದು ಮಾತ್ರ ಕೂಡ ಆ ನಿಟ್ಟಿನಲ್ಲಿ ನಾವು ಧಾರಾಳವಾಗಿ ತಮ್ಮ ವ್ಯವಹಾರ ಹೊರಗಡೆಗಳನ್ನ

ಬೆಳೆಸುವಂತಹ ನಿಟ್ಟಿನಲ್ಲಿ ತನ್ನ ಇವತ್ತು ಚಿಂತನೆಯನ್ನು ಮಾಡಬೇಕು ಅನ್ನೋ ಮಾತನ್ನು ನಾನು ಹೇಳಿ ಇಚ್ಛೆ ಪಡ್ತೀನಿ ಈಗಾಗಲೇ ಈ ಸಂಸ್ಥೆ ಇವತ್ತು ಏನು ಈ ಪ್ರಾರಂಭ ಇವತ್ತು ಇಲ್ಲಿ ನಾವು ಉದ್ಘಾಟನೆಗೊಳಿಸಿ ನಮ್ಮ ಕಂಪನಿ ಸಣ್ಣವರ ಒಂದು ಈ ಒಂದು ಕಟ್ಟಡದಲ್ಲಿ ಬಹುತೇಕ ಇಲ್ಲಿ ನಾವು ಇನ್ನೂ ಸಲಹಾ ಸಮಿತಿಗಳನ್ನು ಮಾಡಿಲ್ಲ ಬಹುತೇಕ ನಮ್ಮ ವೇದಿಕೆ ಮೇಲೆ ಬಹಳಷ್ಟು ಜನ ಅನುಭವದ ಬಗ್ಗೆ ನಮ್ಮ ಶರಣಪ್ಪನ ಆಪ್ತ ಅರವತ್ತ ವರ್ಷ ಕಾಲ ಅವರು ಏನು ರಾಷ್ಟ್ರೀಕೃತ ಬ್ಯಾಂಕ್ ಅಲ್ಲಿ ಅವರು ಒಬ್ಬ ವ್ಯವಸ್ಥಾಪಕರಾಗಿ ಕೆಲಸ ಮಾಡಬೇಕಂತ ಇಂತ ಅನುಭವ ಇರೋದು ನಮ್ಮ ಜೊತೆ ಇಲ್ಲ ಅವ್ರನ್ನ ಎಲ್ಲಾ ಒಳಗೊಂಡ್ರೆ ಅನೇಕ ಅದ್ರ ಜೊತೆಗೆ ನಮ್ಮ ಹೆಸರಕ್ಕೆ ಶುರು ಮಾಡುವಂತಿರೋ ಸಂಘ ಸಂಘ ಕೂಡ ಇಡೀ ರಾಜ್ಯಾದ್ಯಂತ ನಾವು ಈ ಸಂಸ್ಥೆಗಳನ್ನ ಅಂತ ಬ್ರಾಂಚ್ಗಳನ್ನು ತೆಗೆದ ಮುಖಾಂತರ ಮುಂದಿನ ದಿನಗಳಲ್ಲಿ ಜನರಿಗೆ ಎಡುಗಾಗುವಂತಹ ನಿಟ್ಟಿನಲ್ಲಿ ನಾವು ನಡೀತೀವಿ ಅನ್ನೋದು ಒಂದು ಮಾತನ್ನು ಕೂಡ ನಾನು ಹೇಳಿದ್ದೇನೆ